ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ದಿನಾಂಕ ಮೂವತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿನೈದು ನೂರನೇ ಜಶ್ನ ಎ ಈದ್ ಮಿಲಾದ್ ಉನ್ ನಬಿ ಅಂಗನವಾಡಿ ಚಡಚಣದ ಮದರಸಾ ಎ ಗುಲ್ಕನ್ ರಜಾ ಮೋಮಿನ್ ಮೊಹಲ್ ಮೊಹಲ್ಲಾದಲ್ಲಿ ಉತ್ತಮ ಸಾಮಾಜಿಕ ಕಾರ್ಯವನ್ನ ಮಾಡಲಾಯಿತು. ಉಚಿತ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರದಿಂದ ಅರವತ್ತು ಜನರು ಪ್ರಯೋಜನ ಪಡೆದರು ಮತ್ತು ಎಂಬತ್ನಾಲ್ಕು ಜನರು ರಕ್ತದಾನ ಮಾಡಿದರು. ಈ ಕಾರ್ಯವನ್ನು ಯಾವುದೇ ಪ್ರಚಾರಕ್ಕಾಗಿ ಮಾಡಿಲ್ಲ, ಕೇವಲ ಮಾನವೀಯತೆಯ ದೃಷ್ಟಿಯಿಂದ ಮಾಡಲಾಗಿದೆ. ಈ ಆರೋಗ್ಯ ಕಾರ್ಯಕ್ರಮವನ್ನ ಚಡಚಣದ ಈದ್ ಮಿಲಾದ್ ಸಮಿತಿಯು ಮೌಲಾನಾ ಅಹಮದ್ ರಜಾ ಬರ್ಕತಿ ಅವರ ಸಮ್ಮುಖದಲ್ಲಿ ಆಯೋಜಿಸಲಾಗಿತ್ತು. ವರದಿ ಅಣ್ಣಾ ಪೂಜಾರಿ, ಚಡಚಣ, ಕೆಆರ್ಎಸ್ ತಿಳಿಸಿದ್ದಾರೆ.
ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಎಲ್ಲಿ ಬಂದೀವಪ್ಪ ಅಂದ್ರೆ ಚಡ್ಚನ್ದಾಗ ಚಡ್ಚನ್ದಾಗ ಸನ್ನಾಕ್ಷಿ ಸನ್ನಾಕ್ಷಿಗಳೊಳಗೆ ವಿಶೇಷ ಏನಪ್ಪ ಅಂದ್ರೆ ಒಂದು ಹುಟ್ಟದ ಹಬ್ಬದ ನಿಮಿತ್ತವಾಗಿ ಮತ್ತು ಕೆಲವೊಂದು ಅವರ ಹಬ್ಬದ ವಿಶೇಷಗಾಗಿ ಕಣ್ಣು ಚೆಕಪ್ಪು ಮತ್ತು ರಕ್ತ ಡೊನೇಟ್ ಮಾಡುವಂಥದ್ದು ಕಾರ್ಯಕ್ರಮ ಇಟ್ಕೊಂಡ್ರೆ. ಹಾಗೆ ಇಲ್ಲಿದ್ದಂಥ ಮಾಜಿ ಮೆಂಬರ್ ಕೂಡ ಅದಾರ. ಅವರೆಲ್ಲ ಓಣ್ಯಾನ ಹುಡುಗರು ಸದಸ್ಯರು ಅವ್ರವ್ರದ್ದು ಹುಡುಗರೆಲ್ಲ ಕೂಡಿಸಿ ಮಾಡತ್ತಾರ. ಎಲ್ಲರೂ ರಕ್ತದಾನ ಮಾಡ್ರೆ. ನೋಡೋಣ, ಮೆಂಬರ್ಗೆ ಬಂದು ಇದ್ರ ಬದಲ ಸ್ವಲ್ಪ ನಮ್ಗೆ ಕೇಳ್ಕೊಳ್ಳೋಣ ಬರ್ರಿ. ಹಾಂ, ನಮಸ್ಕಾರ ರೀ ಮೆಂಬರ್.
ನಮಸ್ಕಾರ ರೀ, ಹೇಳ್ರಿ ಅಣ್ಣ ಪೂಜಾರ ಅವ್ರ.
ಇದೇನು ವಿಶೇಷ ಏನದ ಗೊತ್ತಾಗಿಲ್ಲ.
ಇದು ಜಶ್ನೆ ಈದ್ ಮಿಲಾದುನ್ ನಬಿ ಅಂತ ಹೇಳಿ, ಇದು ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ ಜನದಿನದ ನಿಮಿತ್ತ ಮತ್ತು ರಕ್ತದಾನ ಮತ್ತು ಇದು ಬ್ಲಡ್ ಡೊನೇಟ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಚಡ್ಚಂದಾಗ ಮೋಮಿನ್ ಮೊಹಲ್ಲಾ.
ಹಾಂ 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 ಹಾಂ.
हज़रत आप बताइए किस बारे में।
अस्सलाम वालेकुम रहमतुल्लाहि ताला वबरकातुहू। जैसे कि आप लोगों को पता है कि जश्न पंद्रह सौ साल जश्न ईद मिलाद नबी के मौके पर यहाँ पे तमाम भाई जो है खून डोनेट कर रहे हैं और यहाँ पे क्या कहते हैं आँख की भी जांच हो रहे हैं और हेल्थ की भी जांच हो रहे हैं। और तमाम हज़रात से भी गुजारिश है कि जहाँ कहीं पे भी इस तरह का कैंप लगाएं और यहाँ पे हिंदू मुस्लिम तमाम भाई जो आकर के खून डोनेट कर रहे हैं, इसी तरह से हमें दूसरों की मदद करना चाहिए। और ये हम सब की सबसे बड़ी खुशी है कि हम सब आका मदीने वाले मुस्तफ़ा सल्लल्लाहु अलैहि वसल्लम के पैदाइश के मौके पर जो है और जश्न ईद मिलादुन्नबी जिसमें हुज़ूर के पंद्रह सौ साल मुबारक जो आज पूरा हो रहे हैं, तो इसी मौके पर तमाम लोग आकर के जो है ना अपने अपने खून डोनेट कर रहे हैं ताकि दूसरों तक फ़ायदा पहुंचाना है। अगर किसी भाई को खून की ज़रूरत अगर पड़ती है तो हमारे खून की भी ज़रूरत पड़ते हैं, इसलिए अगर हमें अगर किसी की खून की ज़रूरत है तो हमें भी इसी तरह से मिल सकते हैं। इसलिए कि ये जो सर्टिफिकेट आप जो देख रहे हैं, अगर ये आपके पास अगर भी होते हैं तो आपको फ्री में भी अपना आपको भी ब्लड मिल सकते हैं। जिसके पास भी होता है तो जैसे आप अगर किसी को देंगे तो आपको भी कोई दूसरा भी खून देने को तैयार होंगे। इसी तरह से जो हमारी वीडियो अगर जहाँ तक भी पहुँचते हैं, आप हज़रात भी इसी तरह से खून देने की कोशिश करें और कैंप लगाने की भी कोशिश करें ताकि हम अपने अपने खून को डोनेट करें, ताकि लोगों तक ये हमारा अच्छा पैगाम जाए, अच्छा मैसेज जाए लोगों तक। ये इखलास और मोहब्बत का एक हमारा हिंदुस्तान है जो सेकुलर है और हिंदू हिंदू मुस्लिम तमाम भाईचारे के नाते में तमाम हज़रात जो यहाँ पे जमा हुए हैं और खून डोनेट कर रहे हैं। अस्सलाम वालेकुम रहमतुल्लाह।
आपका नाम?
मेरा नाम अहमद रज़ा बरकाती, जामा मस्जिद के मैं इमाम हूँ और चंचल मोमिन मोहल्ला क्या कहते हैं, उसके बाद जो है मदनी रज़ा में ये कैंप जो आज जो है लगा है।
ಹಾಂ, ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಈದ್ ಮಿಲಾದ್ ಹಬ್ಬದ ವಿಶೇಷವಾಗಿ ಪಮ್ಮದ ಮೈಬ ಪೈಗಂಬರ್ ಅವರದ ಹುಟ್ಟದ ನಿಮಿತ್ತವಾಗಿ ಇವತ್ತು ನಮ್ಮ ಚಡಚಣ ಊರಾಗ ರಗತ್ ಡೊನೇಟ್ ಮಾಡತ್ತಾರ. ಬರ್ರಿ ತೋರಿಸ್ಕೊಡ್ತೀನಿ. ಕಣ್ಣಿಂದ ಫ್ರೀ ಅದ, ಎಲ್ಲ ಅದ, ಬರ್ರಿ. ಹಾಗೆ ನಾವಿಲ್ಲಿ ನೋಡಬಹುದು. ಜರ ಕಟ್ ಕಟ್ ವಿಡಿಯೋ ಕರೆಂಗೆ ಶಾರ್ಟ್ಕಟ್.
ಮೋದಿ ತೋರಿ ಪೂಜಾರಿ, ಮೋದಿಯವ್ರ ತೋರಿ, ಅವ್ರು ತೊಳತಾರ, ಅವ್ರು ತೋರಿ, ಗುರುಗಳು ತೋರಿ, ಹಂಗೆ ಮೆಂಬರ್ ತೋರಿ, ಮೆಂಬರ್ ತೋರಿ ಹಂಗೆ. ಏ ಮೋದಿಗಾರ, ಏ ಸೀದಾ.
ಆ, ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ನಮ್ಮ ಊರಾಗ ಚಡ್ಚಣದಾಗ ಮತ್ತು ಕಣ್ಣು ಚಾಕಪ್ಪ ರಗತ ಡೊನೇಟ್ ಕೊಡತ್ತಾರ. ಮಮ್ಮದ ಪೈಗಂಬರ ಹುಟ್ಟದ ನಿಮಿತ್ತವಾಗಿ ಇಲ್ಲಿ ನಮ್ಮ ಊರಾಗ ಆ, ಕಣ್ಣು ಚೆಕಪ್ಪ ಮತ್ತು ರಗತ್ ಕೊಡಂತ ವಿಶೇಷ ನಡೆದ. ಇಲ್ಲಿ ವಿಶೇಷ ಹೇಳ್ಬೇಕಪ್ಪ ಅಂದ್ರ ಒಳ್ಳೆ ಕೆಲಸ ಮಾಡತ್ತಾರ, ಭಾರಿ ಅನ್ಸದ, ನನಗ ಖುಷಿ ಆಗ್ಯದ. ಈ ತರ ಮಾಡಿದ್ರೆ ನಮ್ಗೆ ಭಾಳ ತುಂಬಾ ಖುಷಿ ಆಗ್ತದ. ಇದು ಎಲ್ಲಿಯಪ್ಪ ಅಂದ್ರೆ ಚಡ್ಚನ್ದಾಗ.